ಇವತ್ತಿನ ರೆಸಿಪಿಯಲ್ಲಿ ಸಾಂಪ್ರದಾಯಿಕ ಶೈಲಿಯಲ್ಲಿ ಕಜ್ಜಾಯನ ಹೇಗೆ ಮಾಡೋದು ಅಂತೇಳಿ ನೋಡೋಣ. ಕಜ್ಜಾಯ ಮಾಡೋದು ಕಷ್ಟ ಅನ್ನೋರು ನಾನು ಹೇಳೋ ವಿಧಾನದಲ್ಲಿ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ. ನೀವು ಮಾಡೋ ಕಜ್ಜಾಯ ಹಂಡ್ರೆಡ್ ಪರ್ಸೆಂಟ್ ಫೇಲ್ ಆಗುವ ಚಾನ್ಸೇ ಇರೋದಿಲ್ಲ. ಹೊರಗಿಂದ ಕ್ರಿಸ್ಪಿಯಾಗಿ ಒಳಗಿಂದ ಸ್ಮೂತಾಗಿ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾದರೆ ಬನ್ನಿ ಕಜ್ಜಾಯನ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಪಾವು ಮಾಮೂಲಿ ದೋಸೆ ಅಕ್ಕಿನ ನೀರಲ್ಲಿ ಚೆನ್ನಾಗಿ ತೊಳೆದು ಇದನ್ನು ನೆನೆ ಹಾಕ್ತಾ ಇದ್ದೀನಿ. ಇದರ ಬದಲಿಗೆ ರೇಷನ್ ಅಕ್ಕಿ ಕೂಡ ತಗೋಬೋದು. ಇದನ್ನು ಎರಡು ದಿನ ನೆನೆ ಹಾಕಿಡಬೇಕು. ಪ್ರತಿದಿನ ಇದರ ನೀರು ಚೇಂಜ್ ಮಾಡ್ತಾ ಇರಬೇಕು. ಕಜ್ಜಾಯ ಮಾಡುವ ದಿನ ಮತ್ತೊಮ್ಮೆ ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೋಬೇಕು ನೀರಲ್ಲಿ. ಇದನ್ನು ಎರಡರಿಂದ ಮೂರು ಸಲ ಚೆನ್ನಾಗಿ ನೀರಲ್ಲಿ ತೊಳ್ಕೋಬೇಕು. ಇದನ್ನು ಚೆನ್ನಾಗಿ ಒಂದು ಎರಡರಿಂದ ಮೂರು ಸಲ ತೊಳೆದಾದ ನಂತರ ಒಂದು ಸ್ಟ್ರೈನರ್ ಇಟ್ಟು ನೀರನ್ನೆಲ್ಲ ಬಸಿಬೇಕು. ಇದರಲ್ಲಿರುವಂಥ ಅಕ್ಕಿಯನ್ನೆಲ್ಲ ಸ್ಟ್ರೈನರಲ್ಲಿ ಸ್ವಲ್ಪ ಹೊತ್ತು ಹಾಗೆ ಬಿಡಬೇಕು. ಎಕ್ಸೆಸ್ ನೀರೆಲ್ಲ ಇಳಿದೋಗುತ್ತೆ. ಇವಾಗ ನಮಗೆ ಬೆಲ್ಲದ ನೀರು ಬೇಕಾಗತ್ತೆ. ಇದಕ್ಕೆ ನಾನು ಒಂದು ಕಪ್ಪಷ್ಟು ಬೆಲ್ಲನ ಸ್ವಲ್ಪ ನೀರು ಹಾಕಿ ನೀರು ಮಾಡ್ಕೊಳ್ತಾ ಇದ್ದೀನಿ ಜಸ್ಟ್. ಇದು ಇವಾಗ ನಮಗೆ ಬೆಲ್ಲ ನೀರಾದರೆ ಸಾಕು. ಇವಾಗ ನೋಡಿ ಬೆಲ್ಲ ಎಲ್ಲ ನೀರಾಗಿದೆ. ಇವಾಗ ಅಕ್ಕಿಯನ್ನು ಒಂದು ಬಟ್ಟೆ ಇಟ್ಟು ನಾನು ಫ್ಯಾನ್ ಅಡಿಯಲ್ಲಿ ಒಣಗಿಸ್ಕೋತಾ ಇದ್ದೀನಿ. ಇದೊಂದು ಹತ್ತರಿಂದ ಹದಿನೈದು ನಿಮಿಷ ಒಣಗಿದರೆ ಸಾಕು. ಇವಾಗ ಒಂದು ಮಿಕ್ಸಿ ಜಾರಿಗೆ ಒಂದು ಸಣ್ಣ ಕಪ್ಪಲ್ಲಿ ಮುಕ್ಕಾಲು ಕಪ್ಪಷ್ಟು ನಾನು ಒಣ ಕೊಬ್ಬರಿನ ಹಾಕ್ಕೊಳ್ತಾ ಇದ್ದೀನಿ ತುರ್ಕೊಂಡು. ಹಾಗೆ ಅದಕ್ಕೆ ಸ್ವಲ್ಪ ಒಣ ಶುಂಠಿ, ಹಾಗೆ ಸ್ವಲ್ಪ ಕಾಳುಮೆಣಸು, ಹಾಗೆ ಒಂದೆರಡು ಏಲಕ್ಕಿನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ನುಣ್ಣಗೆ ಪೌಡ್ರ್ ಮಾಡ್ಕೋಬೇಕು. ಈ ಥರ ನೈಸಾಗಿ ಪೌಡ್ರ್ ಆಗಬೇಕು. ಇವಾಗ ಅಕ್ಕಿ ಸ್ವಲ್ಪ ಡ್ರೈ ಆಗಿದೆ, ನೋಡ್ಬೋದು ನೀವು. ಈ ಥರ ನಾವು ಅಕ್ಕಿ ಮೇಲೆ ಕೈಯಾಡಿಸಿದಾಗ ಕೈಗೆ ಅದು ಸ್ವಲ್ಪ ಮಟ್ಟಿಗೆ ಮೆತ್ಕೋಬೇಕು, ಅಷ್ಟಾದರೆ ಸಾಕು. ಇವಾಗ ಇದನ್ನು ಅಕ್ಕಿನ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಇದನ್ನು ನೈಸಾಗಿ ಪೌಡ್ರ್ ಮಾಡ್ಕೋಬೇಕು. ಇದನ್ನು ಆದಷ್ಟು ನೈಸಾಗಿ ಪೌಡ್ರ್ ಮಾಡ್ಕೋಬೇಕು. ಇವಾಗ ಇದನ್ನು ಜರಡಿ ಹಿಡ್ಕೋಬೇಕು. ನಮಗೆ ಇದರಲ್ಲಿ ನೈಸ್ ಪೌಡರ್ ಬೇಕು, ಅಕ್ಕಿ ಪೌಡರ್. ಇದು ರವೆ ರವೆ ಇದ್ದದನ್ನು ನಾವು ಯೂಸ್ ಮಾಡ್ಕೋಬಾರ್ದು ಇದಕ್ಕೆ. ಇವಾಗ ನೋಡಿ ಹಿಟ್ಟು ರೆಡಿಯಾಗಿದೆ. ಇದು ಹಿಟ್ಟು ಯಾವ ಥರ ಬರಬೇಕು ಅಂದರೆ, ನಾವು ನೀವು ಅಕ್ಕಿ ಹಿಟ್ಟನ್ನು ಈ ಥರ ಹಿಡ್ಕೊಳ್ಳುವಾಗ ಇದು ಉಂಡೆ ಥರ ಬರಬೇಕು. ಇದನ್ನು ಹೀಗೆ ಪ್ರೆಸ್ ಮಾಡಿ ಇಡಬೇಕು, ಯಾಕಂದರೆ ಇದರಲ್ಲಿರುವಂಥ ತೇವಾಂಶ ಹೊರಗೆ ಹೋಗದಾಗೆ ನಾವು ನೋಡ್ಕೋಬೇಕು. ಇದಕ್ಕೆ ಒಂದು ಪಾತ್ರೆನ ಮುಚ್ಚಿ ಇಡಬೇಕು. ಹಾಗೆ ನಾನು ಒಂದು ಬಟ್ಟೆನ ಮುಚ್ಚಿ ಇಟ್ ಇಡ್ತಾ ಇದ್ದೀನಿ, ತೇವಾಂಶ ಹೊರಗೆ ಹೋಗದಾಗೆ. ಇವಾಗ ನಾವು ನೀರು ಮಾಡಿಟ್ಟಂಥ ಬೆಲ್ಲನ ಒಂದು ಬಾಣಲೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನಾವೀಗ ಪಾಕ ಮಾಡಬೇಕು. ಇದು ಚೆನ್ನಾಗಿ ಪಾಕ ಬರಬೇಕು. ಇವಾಗ ನೋಡಿ ತೆಗೆದು ಒಂದು ಸ್ವಲ್ಪ ಚೆಕ್ ಮಾಡ್ತಾ ಇದ್ದೀನಿ. ಇದು ಪಾಕ ಈ ಥರ ಸ್ಪ್ರೆಡ್ ಆಗಬಾರ್ದು. ಈ ಥರ ಸ್ಪ್ರೆಡ್ ಆದರೆ ಪಾಕ ಬಂದಿಲ್ಲ ಅಂತ ಅರ್ಥ. ಇದು ಇನ್ನೂ ಸ್ವಲ್ಪ ಪಾಕ ಆಗಬೇಕು.
ಇವಾಗ ಇದನ್ನು ಮತ್ತೊಮ್ಮೆ ಚೆಕ್ ಮಾಡೋಣ. ಇವಾಗ ನೀರಿಗೆ ಈ ಪಾಕನ ಸ್ವಲ್ಪ ಹಾಕಿದಾಗ ಈ ಥರ ಇದು ಉಂಡೆ ಬರಬೇಕು. ನೀವು ಇದನ್ನು ಕೈಯಲ್ಲಿ ತಗೊಂಡಾಗ ನೀವು ಯಾವ ಶೇಪಿಗೆ ಮಾಡ್ಕೋತೀರ ಉಂಡೆನ ಆ ಶೇಪಿಗೆ ಉಂಡೆ ಬರಬೇಕು. ಇವಾಗ ಇದನ್ನು ನೋಡಿ ಕರೆಕ್ಟಾಗಿ ಆಗಿದೆ ಪಾಕ. ಇವಾಗ ನಾವು ರೆಡಿ ಮಾಡಿಟ್ಟಂತಹ ಒಣ ಕೊಬ್ಬರಿ ಪೌಡರನ್ನು ಇದಕ್ಕೆ ಸೇರಿಸಬೇಕು. ಇವಾಗ ಇದಾದ ನಂತರ ನಾವು ರೆಡಿ ಮಾಡಿಟ್ಟಂಥ ಅಕ್ಕಿ ಹಿಟ್ಟನ್ನು ಸ್ವಲ್ಪ ಸ್ವಲ್ಪನೇ ಸೇರಿಸ್ತಾ ಹೋಗಬೇಕು. ಮನೆಯಲ್ಲಿ ಬೇರೆ ಯಾರಾದಾದರೂ ಸಹಾಯ ಕೂಡ ತಗೋಬೋದು, ಅಥವಾ ನೀವೇ ಸ್ವಲ್ಪ ಸ್ವಲ್ಪ ಸೇರಿಸ್ತಾ ಮಾಡ್ಕೊಳ್ಬೋದು. ಇದನ್ನು ಚೆನ್ನಾಗಿ ಗಂಟಿಲ್ಲದೆ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಕೊನೆಗೆ ಎಲ್ಲ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಯಾವುದೇ ಗಂಟಿಲ್ಲದಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನೋಡಿ, ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಇದನ್ನು ಗ್ಯಾಸಿಂದ ಕೆಳಗಿಳಿಸಿ ಒಂದು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದರ ಮೇಲೆ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ, ಹಿಟ್ಟು ಡ್ರೈ ಆಗದಾಗೆ. ಇವಾಗ ಇದನ್ನು ಒಂದು ಐದರಿಂದ ಆರು ಗಂಟೆ ತಣ್ಣಗಾಗೋದಕ್ಕೆ ಬಿಡಬೇಕು. ನೀವು ಇದನ್ನು ಮಾಡಿಟ್ಟು ಯಾವಾಗ ಬೇಕಾದರೂ ಕಜ್ಜಾಯ ಮಾಡ್ಕೊಳ್ಬೋದು. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಒಂದ್ಸಲ. ಇವಾಗ ಒಂದು ಸಣ್ಣ ಉಂಡೆ ಇದರಿಂದ ತೆಗೆದು ಈ ಥರ ಬಾಳೆ ಎಲೆಯಲ್ಲಿ ತಟ್ಕೋಬೇಕು, ಸ್ವಲ್ಪ ಎಣ್ಣೆ ಹಾಕ್ಕೊಂಡು. ಇವಾಗ ಇದನ್ನು ಕಾದ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಇದನ್ನು ಆದಷ್ಟು ಸ್ಲೋ ಉರಿಯಲ್ಲೇ ಮಾಡ್ಕೋಬೇಕು, ಯಾಕಂದರೆ ಇದು ಬೆಲ್ಲದ ಪಾಕದಲ್ಲಿ ಮಾಡಿರೋದ್ರಿಂದ ಬೇಗ ಕಪ್ಪಗಾಗೋ ಚಾನ್ಸಸ್ ಇರುತ್ತೆ. ಇದು ಹಾಕಿದ ನಂತರ ಸ್ವಲ್ಪ ಹೊತ್ತು ಮುಟ್ಟಬಾರ್ದು ಇದನ್ನು. ನಂತರ ಇದರ ಮೇಲೆ ಸ್ವಲ್ಪ ಎಣ್ಣೆನ ಈ ಥರ ಹಾಕಬೇಕು. ನೋಡಿ, ಚೆನ್ನಾಗಿ ಉಬ್ಬಿ ಬಂದಿದೆ. ನೀವು ಮಾಡಿದ ಕ್ರಮ ಸರಿಯಾಗಿದ್ದರೆ ಇದು ಹೀಗೆ ಉಬ್ಬಿ ಬರುತ್ತೆ. ಇದನ್ನು ಟರ್ನ್ ಮಾಡಿ ಕಾಯಿಸ್ಕೋಬೇಕು ಚೆನ್ನಾಗಿ. ನೋಡಿ, ಈ ಥರ ಈ ಇಷ್ಟ ಆದರೆ ಸಾಕು. ಇದು ಚೆನ್ನಾಗಿ ಕಾದಿದೆ ಇವಾಗ. ನೋಡಿ, ಗೋಲ್ಡನ್ ಕಲರಿಗೆ ಬಂದಿದೆ. ಇಷ್ಟಾದರೆ ಸಾಕು. ಇದೇ ಥರ ಎಲ್ಲನೂ ಇದೇ ಥರ ಉಂಡೆ ಮಾಡಿ ತಟ್ಟಿ ಫ್ರೈ ಮಾಡ್ಕೋಬೇಕು. ಇದನ್ನು ಎರಡು ಸೌಟಿನ ಸಹಾಯದಿಂದ ಎಕ್ಸ್ಟ್ರಾ ಎಣ್ಣೆ ಎಲ್ಲ ತೆಗೆದು ಬಿಡಬೇಕು. ಇವಾಗ ನೋಡಿ, ಸಾಂಪ್ರದಾಯಿಕ ಶೈಲಿಯಲ್ಲಿ ಬಿಸಿ ಬಿಸಿ ಕಜ್ಜಾಯ ರೆಡಿಯಾಗಿದೆ. ಇದನ್ನು ಅತ್ರಸ ಅಂತಲೂ ಹೇಳ್ತಾರೆ. ತುಂಬ ಚೆನ್ನಾಗಿ ಬಂದಿದೆ ಕಜ್ಜಾಯ. ನಾನು ಹೇಳಿದ ವಿಧಾನದಲ್ಲೇ ಮಾಡಿ ನೀವು ಮಾಡೋ ಕಜ್ಜಾಯನೂ ತುಂಬ ಚೆನ್ನಾಗಿ ಬರುತ್ತೆ. ನನ್ನ ಈ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೂ ಶೇರ್ ಮಾಡಿ. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಾನು ಹಾಕುವಂಥ ಎಲ್ಲ ಹೊಸ ರೆಸಿಪಿಯನ್ನು ಕೂಡ ನೀವು ನೋಡ್ಬೋದು. ಹಾಗಾದರೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. Thank you for watching.